ಅಹಮದಾಬಾದ್ನಲ್ಲಿ ವಿಮಾನ ಪತನ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಟಾಟಾ ಸನ್ಸ್ ಚೇರ್ಮನ್ಗೆ ಈಗ ಐಎಂಎ ಪತ್ರ ಬರೆದಿರೋದು. ಆರ್ಥಿಕ ಸಹಾಯ ಕೋರಿ ಪತ್ರವನ್ನ ಬರೆದಿದೆ ಐಎಂಎ. ಮೆಡಿಕಲ್ ಕಾಲೇಜ್ಗೆ ವಿಮಾನ ಅಪ್ಪಳಿಸಿದ ಹಿನ್ನೆಲೆ ವಿಮಾನ ದುರಂತದಲ್ಲಿ ಹಲವು ವಿದ್ಯಾರ್ಥಿಗಳಿಗೆ ಗಾಯಗಳಾಗಿದೆ. ವಿದ್ಯಾರ್ಥಿಗಳು ಜೀವನ್ನೇ ಬಿಟ್ಟಿದ್ದಾರೆ. ಕೆಲ ಮೆಡಿಕಲ್ ವಿದ್ಯಾರ್ಥಿಗಳು ಮೃತಪಟ್ಟಿದ್ದಾರೆ. ಗಾಯಾಳುಗಳು ಮೃತರ ಕುಟುಂಬಕ್ಕೆ ನೆರವನ್ನ ನೀಡಿ ಆರ್ಥಿಕ ಸಹಾಯದ ಅಗತ್ಯ ಇದೆ, ನೆರವನ್ನ ನೀಡಿ ಅಂತ ಐಎಂಎ ಮನವಿಯನ್ನ ಮಾಡಿಕೊಂಡಿದೆ. ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಈಗ ಪತ್ರವನ್ನ ಬರೆದಿರೋದು. ಆ ಹಾಸ್ಟೆಲ್ ಮೇಲೆ ಹೋಗಿ ವಿಮಾನ ಪತನ ಆದ ಪರಿಣಾಮ ಅಲ್ಲಿ ಎಷ್ಟೋ ವಿದ್ಯಾರ್ಥಿಗಳಿಗೆ ಗಂಭೀರವಾಗಿ ಗಾಯಗಳಾಗಿದೆ. ಎಷ್ಟೋ ವಿದ್ಯಾರ್ಥಿಗಳು ಪ್ರಾಣ ಬಿಟ್ಟಿದ್ದಾರೆ. 23 ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದು. ಸೊ ಆ ಕುಟುಂಬಗಳಿಗೆ ಈಗ ನೆರವಿನ ಅಗತ್ಯ ಇದೆ, ದಯವಿಟ್ಟು ಆರ್ಥಿಕ ಸಹಾಯ ಮಾಡಿ, ಅಗತ್ಯ ನೆರವನ್ನ ನೀಡಿ ಅಂತ ಹೇಳಿ ಐಎಂಎ ಮನವಿಯನ್ನ ಮಾಡಿಕೊಂಡಿದೆ. ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಈಗ ಟಾಟಾ ಗ್ರೂಪ್ಗೆ ಮನವಿಯನ್ನ ಮಾಡಿಕೊಂಡಿರುವಂತದ್ದು. ವಿಮಾನ ಅಪ್ಪಳಿಸಿದ ಹಿನ್ನೆಲೆ ವಿಮಾನ ದುರಂತದಲ್ಲಿ ಹಲವು ವಿದ್ಯಾರ್ಥಿಗಳಿಗೆ ಗಾಯಗಳಾಗಿದ್ದು, ಮೆಡಿಕಲ್ ವಿದ್ಯಾರ್ಥಿಗಳು ಮೃತಪಟ್ಟಿದ್ರು. ಆ ಮೃತರ ಕುಟುಂಬಗಳಿಗೆ ಪರಿಹಾರವನ್ನ ನೀಡಬೇಕು. ಇನ್ನು ಯಾರು ಗಂಭೀರವಾಗಿ ಗಾಯಗೊಂಡಿದ್ದಾರೆ ಅವರಿಗೆ ಆರ್ಥಿಕ ಸಹಾಯದ ನೆರವಿದೆ. ಹೀಗಾಗಿ ಆರ್ಥಿಕ ಸಹಾಯ ಕೋರಿ ಟಾಟಾ ಸನ್ಸ್ ಚೇರ್ಮನ್ಗೆ ಐಎಂಎ ಪತ್ರವನ್ನ ಬರೆದಿದೆ. ಅಹಮದಾಬಾದ್ನಲ್ಲಿ ವಿಮಾನ ಪತನ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಟಾಟಾ ಸನ್ಸ್ ಚೇರ್ಮನ್ಗೆ ಈಗ ಐಎಂಎ ಪತ್ರ ಬರೆದಿರೋದು. ಆರ್ಥಿಕ ಸಹಾಯ ಕೋರಿ ಪತ್ರವನ್ನ ಬರೆದಿದೆ ಐಎಂಎ. ಮೆಡಿಕಲ್ ಕಾಲೇಜ್ಗೆ ವಿಮಾನ ಅಪ್ಪಳಿಸಿದ ಹಿನ್ನೆಲೆ ವಿಮಾನ ದುರಂತದಲ್ಲಿ ಹಲವು ವಿದ್ಯಾರ್ಥಿಗಳಿಗೆ ಗಾಯಗಳಾಗಿದೆ. ವಿದ್ಯಾರ್ಥಿಗಳು ಜೀವನ್ನೇ ಬಿಟ್ಟಿದ್ದಾರೆ. ಕೆಲ ಮೆಡಿಕಲ್ ವಿದ್ಯಾರ್ಥಿಗಳು ಮೃತಪಟ್ಟಿದ್ದಾರೆ. ಗಾಯಾಳುಗಳು ಮೃತರ ಕುಟುಂಬಕ್ಕೆ ನೆರವನ್ನ ನೀಡಿ ಆರ್ಥಿಕ ಸಹಾಯದ ಅಗತ್ಯ ಇದೆ, ನೆರವನ್ನ ನೀಡಿ ಅಂತ ಐಎಂಎ ಮನವಿಯನ್ನ ಮಾಡಿಕೊಂಡಿದೆ. ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಈಗ ಪತ್ರವನ್ನ ಬರೆದಿರೋದು. ಆ ಹಾಸ್ಟೆಲ್ ಮೇಲೆ ಹೋಗಿ ವಿಮಾನ ಪತನ ಆದ ಪರಿಣಾಮ ಅಲ್ಲಿ ಎಷ್ಟೋ ವಿದ್ಯಾರ್ಥಿಗಳಿಗೆ ಗಂಭೀರವಾಗಿ ಗಾಯಗಳಾಗಿದೆ. ಎಷ್ಟೋ ವಿದ್ಯಾರ್ಥಿಗಳು ಪ್ರಾಣ ಬಿಟ್ಟಿದ್ದಾರೆ. 23 ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದು. ಸೊ ಆ ಕುಟುಂಬಗಳಿಗೆ ಈಗ ನೆರವಿನ ಅಗತ್ಯ ಇದೆ, ದಯವಿಟ್ಟು ಆರ್ಥಿಕ ಸಹಾಯ ಮಾಡಿ, ಅಗತ್ಯ ನೆರವನ್ನ ನೀಡಿ ಅಂತ ಹೇಳಿ ಐಎಂಎ ಮನವಿಯನ್ನ ಮಾಡಿಕೊಂಡಿದೆ. ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಈಗ ಟಾಟಾ ಗ್ರೂಪ್ಗೆ ಮನವಿಯನ್ನ ಮಾಡಿಕೊಂಡಿರುವಂತದ್ದು. ವಿಮಾನ ಅಪ್ಪಳಿಸಿದ ಹಿನ್ನೆಲೆ ವಿಮಾನ ದುರಂತದಲ್ಲಿ ಹಲವು ವಿದ್ಯಾರ್ಥಿಗಳಿಗೆ ಗಾಯಗಳಾಗಿದ್ದು, ಮೆಡಿಕಲ್ ವಿದ್ಯಾರ್ಥಿಗಳು ಮೃತಪಟ್ಟಿದ್ರು. ಆ ಮೃತರ ಕುಟುಂಬಗಳಿಗೆ ಪರಿಹಾರವನ್ನ ನೀಡಬೇಕು. ಇನ್ನು ಯಾರು ಗಂಭೀರವಾಗಿ ಗಾಯಗೊಂಡಿದ್ದಾರೆ ಅವರಿಗೆ ಆರ್ಥಿಕ ಸಹಾಯದ ನೆರವಿದೆ. ಹೀಗಾಗಿ ಆರ್ಥಿಕ ಸಹಾಯ ಕೋರಿ ಟಾಟಾ ಸನ್ಸ್ ಚೇರ್ಮನ್ಗೆ ಐಎಂಎ ಪತ್ರವನ್ನ ಬರೆದಿದೆ.
ಅಹಮದಾಬಾದ್ನಲ್ಲಿ ವಿಮಾನ ಪತನ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಟಾಟಾ ಸನ್ಸ್ ಚೇರ್ಮನ್ಗೆ ಈಗ ಐಎಂಎ ಪತ್ರ ಬರೆದಿರೋದು. ಆರ್ಥಿಕ ಸಹಾಯ ಕೋರಿ ಪತ್ರವನ್ನ ಬರೆದಿದೆ ಐಎಂಎ. ಮೆಡಿಕಲ್ ಕಾಲೇಜ್ಗೆ ವಿಮಾನ ಅಪ್ಪಳಿಸಿದ ಹಿನ್ನೆಲೆ ವಿಮಾನ ದುರಂತದಲ್ಲಿ ಹಲವು ವಿದ್ಯಾರ್ಥಿಗಳಿಗೆ ಗಾಯಗಳಾಗಿದೆ. ವಿದ್ಯಾರ್ಥಿಗಳು ಜೀವನ್ನೇ ಬಿಟ್ಟಿದ್ದಾರೆ. ಕೆಲ ಮೆಡಿಕಲ್ ವಿದ್ಯಾರ್ಥಿಗಳು ಮೃತಪಟ್ಟಿದ್ದಾರೆ. ಗಾಯಾಳುಗಳು ಮೃತರ ಕುಟುಂಬಕ್ಕೆ ನೆರವನ್ನ ನೀಡಿ ಆರ್ಥಿಕ ಸಹಾಯದ ಅಗತ್ಯ ಇದೆ, ನೆರವನ್ನ ನೀಡಿ ಅಂತ ಐಎಂಎ ಮನವಿಯನ್ನ ಮಾಡಿಕೊಂಡಿದೆ. ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಈಗ ಪತ್ರವನ್ನ ಬರೆದಿರೋದು. ಆ ಹಾಸ್ಟೆಲ್ ಮೇಲೆ ಹೋಗಿ ವಿಮಾನ ಪತನ ಆದ ಪರಿಣಾಮ ಅಲ್ಲಿ ಎಷ್ಟೋ ವಿದ್ಯಾರ್ಥಿಗಳಿಗೆ ಗಂಭೀರವಾಗಿ ಗಾಯಗಳಾಗಿದೆ. ಎಷ್ಟೋ ವಿದ್ಯಾರ್ಥಿಗಳು ಪ್ರಾಣ ಬಿಟ್ಟಿದ್ದಾರೆ. 23 ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದು. ಸೊ ಆ ಕುಟುಂಬಗಳಿಗೆ ಈಗ ನೆರವಿನ ಅಗತ್ಯ ಇದೆ, ದಯವಿಟ್ಟು ಆರ್ಥಿಕ ಸಹಾಯ ಮಾಡಿ, ಅಗತ್ಯ ನೆರವನ್ನ ನೀಡಿ ಅಂತ ಹೇಳಿ ಐಎಂಎ ಮನವಿಯನ್ನ ಮಾಡಿಕೊಂಡಿದೆ. ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಈಗ ಟಾಟಾ ಗ್ರೂಪ್ಗೆ ಮನವಿಯನ್ನ ಮಾಡಿಕೊಂಡಿರುವಂತದ್ದು. ವಿಮಾನ ಅಪ್ಪಳಿಸಿದ ಹಿನ್ನೆಲೆ ವಿಮಾನ ದುರಂತದಲ್ಲಿ ಹಲವು ವಿದ್ಯಾರ್ಥಿಗಳಿಗೆ ಗಾಯಗಳಾಗಿದ್ದು, ಮೆಡಿಕಲ್ ವಿದ್ಯಾರ್ಥಿಗಳು ಮೃತಪಟ್ಟಿದ್ರು. ಆ ಮೃತರ ಕುಟುಂಬಗಳಿಗೆ ಪರಿಹಾರವನ್ನ ನೀಡಬೇಕು. ಇನ್ನು ಯಾರು ಗಂಭೀರವಾಗಿ ಗಾಯಗೊಂಡಿದ್ದಾರೆ ಅವರಿಗೆ ಆರ್ಥಿಕ ಸಹಾಯದ ನೆರವಿದೆ. ಹೀಗಾಗಿ ಆರ್ಥಿಕ ಸಹಾಯ ಕೋರಿ ಟಾಟಾ ಸನ್ಸ್ ಚೇರ್ಮನ್ಗೆ ಐಎಂಎ ಪತ್ರವನ್ನ ಬರೆದಿದೆ. ಅಹಮದಾಬಾದ್ನಲ್ಲಿ ವಿಮಾನ ಪತನ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಟಾಟಾ ಸನ್ಸ್ ಚೇರ್ಮನ್ಗೆ ಈಗ ಐಎಂಎ ಪತ್ರ ಬರೆದಿರೋದು. ಆರ್ಥಿಕ ಸಹಾಯ ಕೋರಿ ಪತ್ರವನ್ನ ಬರೆದಿದೆ ಐಎಂಎ. ಮೆಡಿಕಲ್ ಕಾಲೇಜ್ಗೆ ವಿಮಾನ ಅಪ್ಪಳಿಸಿದ ಹಿನ್ನೆಲೆ ವಿಮಾನ ದುರಂತದಲ್ಲಿ ಹಲವು ವಿದ್ಯಾರ್ಥಿಗಳಿಗೆ ಗಾಯಗಳಾಗಿದೆ. ವಿದ್ಯಾರ್ಥಿಗಳು ಜೀವನ್ನೇ ಬಿಟ್ಟಿದ್ದಾರೆ. ಕೆಲ ಮೆಡಿಕಲ್ ವಿದ್ಯಾರ್ಥಿಗಳು ಮೃತಪಟ್ಟಿದ್ದಾರೆ. ಗಾಯಾಳುಗಳು ಮೃತರ ಕುಟುಂಬಕ್ಕೆ ನೆರವನ್ನ ನೀಡಿ ಆರ್ಥಿಕ ಸಹಾಯದ ಅಗತ್ಯ ಇದೆ, ನೆರವನ್ನ ನೀಡಿ ಅಂತ ಐಎಂಎ ಮನವಿಯನ್ನ ಮಾಡಿಕೊಂಡಿದೆ. ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಈಗ ಪತ್ರವನ್ನ ಬರೆದಿರೋದು. ಆ ಹಾಸ್ಟೆಲ್ ಮೇಲೆ ಹೋಗಿ ವಿಮಾನ ಪತನ ಆದ ಪರಿಣಾಮ ಅಲ್ಲಿ ಎಷ್ಟೋ ವಿದ್ಯಾರ್ಥಿಗಳಿಗೆ ಗಂಭೀರವಾಗಿ ಗಾಯಗಳಾಗಿದೆ. ಎಷ್ಟೋ ವಿದ್ಯಾರ್ಥಿಗಳು ಪ್ರಾಣ ಬಿಟ್ಟಿದ್ದಾರೆ. 23 ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದು. ಸೊ ಆ ಕುಟುಂಬಗಳಿಗೆ ಈಗ ನೆರವಿನ ಅಗತ್ಯ ಇದೆ, ದಯವಿಟ್ಟು ಆರ್ಥಿಕ ಸಹಾಯ ಮಾಡಿ, ಅಗತ್ಯ ನೆರವನ್ನ ನೀಡಿ ಅಂತ ಹೇಳಿ ಐಎಂಎ ಮನವಿಯನ್ನ ಮಾಡಿಕೊಂಡಿದೆ. ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಈಗ ಟಾಟಾ ಗ್ರೂಪ್ಗೆ ಮನವಿಯನ್ನ ಮಾಡಿಕೊಂಡಿರುವಂತದ್ದು. ವಿಮಾನ ಅಪ್ಪಳಿಸಿದ ಹಿನ್ನೆಲೆ ವಿಮಾನ ದುರಂತದಲ್ಲಿ ಹಲವು ವಿದ್ಯಾರ್ಥಿಗಳಿಗೆ ಗಾಯಗಳಾಗಿದ್ದು, ಮೆಡಿಕಲ್ ವಿದ್ಯಾರ್ಥಿಗಳು ಮೃತಪಟ್ಟಿದ್ರು. ಆ ಮೃತರ ಕುಟುಂಬಗಳಿಗೆ ಪರಿಹಾರವನ್ನ ನೀಡಬೇಕು. ಇನ್ನು ಯಾರು ಗಂಭೀರವಾಗಿ ಗಾಯಗೊಂಡಿದ್ದಾರೆ ಅವರಿಗೆ ಆರ್ಥಿಕ ಸಹಾಯದ ನೆರವಿದೆ. ಹೀಗಾಗಿ ಆರ್ಥಿಕ ಸಹಾಯ ಕೋರಿ ಟಾಟಾ ಸನ್ಸ್ ಚೇರ್ಮನ್ಗೆ ಐಎಂಎ ಪತ್ರವನ್ನ ಬರೆದಿದೆ.
ಅಹಮದಾಬಾದ್ನಲ್ಲಿ ವಿಮಾನ ಪತನ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಟಾಟಾ ಸನ್ಸ್ ಚೇರ್ಮನ್ಗೆ ಈಗ ಐಎಂಎ ಪತ್ರ ಬರೆದಿರೋದು. ಆರ್ಥಿಕ ಸಹಾಯ ಕೋರಿ ಪತ್ರವನ್ನ ಬರೆದಿದೆ ಐಎಂಎ. ಮೆಡಿಕಲ್ ಕಾಲೇಜ್ಗೆ ವಿಮಾನ ಅಪ್ಪಳಿಸಿದ ಹಿನ್ನೆಲೆ ವಿಮಾನ ದುರಂತದಲ್ಲಿ ಹಲವು ವಿದ್ಯಾರ್ಥಿಗಳಿಗೆ ಗಾಯಗಳಾಗಿದೆ. ವಿದ್ಯಾರ್ಥಿಗಳು ಜೀವನ್ನೇ ಬಿಟ್ಟಿದ್ದಾರೆ. ಕೆಲ ಮೆಡಿಕಲ್ ವಿದ್ಯಾರ್ಥಿಗಳು ಮೃತಪಟ್ಟಿದ್ದಾರೆ. ಗಾಯಾಳುಗಳು ಮೃತರ ಕುಟುಂಬಕ್ಕೆ ನೆರವನ್ನ ನೀಡಿ, ಆರ್ಥಿಕ ಸಹಾಯದ ಅಗತ್ಯ ಇದೆ, ನೆರವನ್ನ ನೀಡಿ ಅಂತ ಐಎಂಎ ಮನವಿಯನ್ನ ಮಾಡಿಕೊಂಡಿದೆ. ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಈಗ ಪತ್ರವನ್ನ ಬರೆದಿರೋದು. ಆ ಹಾಸ್ಟೆಲ್ ಮೇಲೆ ಹೋಗಿ ವಿಮಾನ ಪತನ ಆದ ಪರಿಣಾಮ ಅಲ್ಲಿ ಎಷ್ಟೋ ವಿದ್ಯಾರ್ಥಿಗಳಿಗೆ ಗಂಭೀರವಾಗಿ ಗಾಯಗಳಾಗಿದೆ. ಎಷ್ಟೋ ವಿದ್ಯಾರ್ಥಿಗಳು ಪ್ರಾಣ ಬಿಟ್ಟಿದ್ದಾರೆ. 23 ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದು. ಸೊ ಆ ಕುಟುಂಬಗಳಿಗೆ ಈಗ ನೆರವಿನ ಅಗತ್ಯ ಇದೆ. ದಯವಿಟ್ಟು ಆರ್ಥಿಕ ಸಹಾಯ ಮಾಡಿ, ಅಗತ್ಯ ನೆರವನ್ನ ನೀಡಿ ಅಂತ ಹೇಳಿ ಐಎಂಎ ಮನವಿಯನ್ನ ಮಾಡಿಕೊಂಡಿದೆ. ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಈಗ ಟಾಟಾ ಗ್ರೂಪ್ಗೆ ಮನವಿಯನ್ನ ಮಾಡಿಕೊಂಡಿರುವಂತದ್ದು. ವಿಮಾನ ಅಪ್ಪಳಿಸಿದ ಹಿನ್ನೆಲೆ ವಿಮಾನ ದುರಂತದಲ್ಲಿ ಹಲವು ವಿದ್ಯಾರ್ಥಿಗಳಿಗೆ ಗಾಯಗಳಾಗಿದ್ದು, ಮೆಡಿಕಲ್ ವಿದ್ಯಾರ್ಥಿಗಳು ಮೃತಪಟ್ಟಿದ್ರು. ಆ ಮೃತರ ಕುಟುಂಬಗಳಿಗೆ ಪರಿಹಾರವನ್ನ ನೀಡಬೇಕು. ಇನ್ನು ಯಾರು ಗಂಭೀರವಾಗಿ ಗಾಯಗೊಂಡಿದ್ದಾರೆ ಅವರಿಗೆ ಆರ್ಥಿಕ ಸಹಾಯದ ನೆರವಿದೆ. ಹೀಗಾಗಿ ಆರ್ಥಿಕ ಸಹಾಯ ಕೋರಿ ಟಾಟಾ ಸನ್ಸ್ ಚೇರ್ಮನ್ಗೆ ಐಎಂಎ ಪತ್ರವನ್ನ ಬರೆದಿದೆ. ಅಹಮದಾಬಾದ್ನಲ್ಲಿ ವಿಮಾನ ಪತನ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಟಾಟಾ ಸನ್ಸ್ ಚೇರ್ಮನ್ಗೆ ಈಗ ಐಎಂಎ ಪತ್ರ ಬರೆದಿರೋದು. ಆರ್ಥಿಕ ಸಹಾಯ ಕೋರಿ ಪತ್ರವನ್ನ ಬರೆದಿದೆ ಐಎಂಎ. ಮೆಡಿಕಲ್ ಕಾಲೇಜ್ಗೆ ವಿಮಾನ ಅಪ್ಪಳಿಸಿದ ಹಿನ್ನೆಲೆ ವಿಮಾನ ದುರಂತದಲ್ಲಿ ಹಲವು ವಿದ್ಯಾರ್ಥಿಗಳಿಗೆ ಗಾಯಗಳಾಗಿದೆ. ವಿದ್ಯಾರ್ಥಿಗಳು ಜೀವನ್ನೇ ಬಿಟ್ಟಿದ್ದಾರೆ. ಕೆಲ ಮೆಡಿಕಲ್ ವಿದ್ಯಾರ್ಥಿಗಳು ಮೃತಪಟ್ಟಿದ್ದಾರೆ. ಗಾಯಾಳುಗಳು ಮೃತರ ಕುಟುಂಬಕ್ಕೆ ನೆರವನ್ನ ನೀಡಿ, ಆರ್ಥಿಕ ಸಹಾಯದ ಅಗತ್ಯ ಇದೆ, ನೆರವನ್ನ ನೀಡಿ ಅಂತ ಐಎಂಎ ಮನವಿಯನ್ನ ಮಾಡಿಕೊಂಡಿದೆ. ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಈಗ ಪತ್ರವನ್ನ ಬರೆದಿರೋದು. ಆ ಹಾಸ್ಟೆಲ್ ಮೇಲೆ ಹೋಗಿ ವಿಮಾನ ಪತನ ಆದ ಪರಿಣಾಮ ಅಲ್ಲಿ ಎಷ್ಟೋ ವಿದ್ಯಾರ್ಥಿಗಳಿಗೆ ಗಂಭೀರವಾಗಿ ಗಾಯಗಳಾಗಿದೆ. ಎಷ್ಟೋ ವಿದ್ಯಾರ್ಥಿಗಳು ಪ್ರಾಣ ಬಿಟ್ಟಿದ್ದಾರೆ. 23 ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದು. ಸೊ ಆ ಕುಟುಂಬಗಳಿಗೆ ಈಗ ನೆರವಿನ ಅಗತ್ಯ ಇದೆ. ದಯವಿಟ್ಟು ಆರ್ಥಿಕ ಸಹಾಯ ಮಾಡಿ, ಅಗತ್ಯ ನೆರವನ್ನ ನೀಡಿ ಅಂತ ಹೇಳಿ ಐಎಂಎ ಮನವಿಯನ್ನ ಮಾಡಿಕೊಂಡಿದೆ. ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಈಗ ಟಾಟಾ ಗ್ರೂಪ್ಗೆ ಮನವಿಯನ್ನ ಮಾಡಿಕೊಂಡಿರುವಂತದ್ದು. ವಿಮಾನ ಅಪ್ಪಳಿಸಿದ ಹಿನ್ನೆಲೆ ವಿಮಾನ ದುರಂತದಲ್ಲಿ ಹಲವು ವಿದ್ಯಾರ್ಥಿಗಳಿಗೆ ಗಾಯಗಳಾಗಿದ್ದು, ಮೆಡಿಕಲ್ ವಿದ್ಯಾರ್ಥಿಗಳು ಮೃತಪಟ್ಟಿದ್ರು. ಆ ಮೃತರ ಕುಟುಂಬಗಳಿಗೆ ಪರಿಹಾರವನ್ನ ನೀಡಬೇಕು. ಇನ್ನು ಯಾರು ಗಂಭೀರವಾಗಿ ಗಾಯಗೊಂಡಿದ್ದಾರೆ ಅವರಿಗೆ ಆರ್ಥಿಕ ಸಹಾಯದ ನೆರವಿದೆ. ಹೀಗಾಗಿ ಆರ್ಥಿಕ ಸಹಾಯ ಕೋರಿ ಟಾಟಾ ಸನ್ಸ್ ಚೇರ್ಮನ್ಗೆ ಐಎಂಎ ಪತ್ರವನ್ನ ಬರೆದಿದೆ.